ಇಲ್ಲ, ಇದು ಗ್ಯಾರಂಟಿ ಕೊಟ್ಬಿಟ್ಟು ದಿವಾಳಿ ಆಗೋಯ್ತು, ಚೆಂಬು ಹಿಡ್ಕೊಂಡ್ರು. ಏನು ಚೆಂಬು ಅಂತ ಹೇಳಿದಾರಲ್ಲ ಹೊಸದಾಗಿ,
ಚೊಂಬು ಚೊಂಬು ನಿನ್ನೆ.
ಚೆಂಬು ಅಂತ ಹೇಳಿ ಪ್ರಧಾನಮಂತ್ರಿಗಳು ಅತ್ಯಂತ ಲಘುವಾಗಿ ಮಾತಾಡ್ತಾರೆ. ಪ್ರಧಾನಮಂತ್ರಿ ಅಂದ್ರೆ ನಮ್ಮ ದೇಶದ ಸಮಸ್ತ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತಿರೋರು, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರ ಕೊಡೋದಕ್ಕೆ ಅವರಲ್ಲಿ ಕೂರಿಸಿರೋದು. ಅದನ್ನ ಬಿಟ್ಟು ಅವರು ಮಾತಾಡೋ ರೀತಿಗಳೇ ಬೇರೆ. ನಮ್ ಜನ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿಕ್ಕೆ ಎಲ್ಲೂ ಏನೂ ಕಾಣ್ತಾನೆ ಇಲ್ಲ. ಅವರೇ ಹೇಳಿದ್ರು, ನಾನು ರೈತರ ಆದಾಯನ ಡಬಲ್ ಮಾಡ್ತೀನಿ ಅಂತೇಳಿ. ಹಾಕದ ದುಡ್ಡಿಗೆನೆ ವಾಪಸ್ ಬರ್ತಾ ಇಲ್ಲ, ಇನ್ನು ಡಬಲ್ ಮಾಡೋದಲ್ಲಿ ಹತ್ತು ವರ್ಷದಲ್ಲಿ. ಈ ಮಾತು ಬೇರೆ ಯಾರು ಹೇಳಿದವರಲ್ಲ, ಪ್ರಧಾನಮಂತ್ರಿಗಳು ಹೇಳಿದ ಮಾತು. ನಾನು ಯುವಕರಿಗೆ ಎರಡು ಎರಡು ಕೋಟಿ ಉದ್ಯೋಗನ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ರು. ಯಾವ ಊರು ಯುವಕರು ಕೊಟ್ಟಿದ್ದಾರೆ ಉದ್ಯೋಗನ? ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ ಮೇಲೆ ಮೂರು ಹೇಳಿದ್ದಾರೆ ಮುಖ್ಯವಾಗಿ, ಇನ್ನು ಬೇಕಾದಷ್ಟು ಹೇಳಿದ್ರೆ ಎರಡಾದ್ರೂ ಮಾಡ್ಬೋದಲ್ಲ. ಫಸ್ಟ್ ಹದಿನೈದು ಲಕ್ಷ ಹಾಕಿ, ಆಮೇಲೆ ರೈತರಾದಾನ ಉತ್ಪಾದನೆ ಹೆಚ್ಚಿಗೆ ಮಾಡಿ ನಮ್ಮ ಯುವಕರಿಗೆ ಅಟ್ಲೀಸ್ಟ್ ಎರಡು ಕೋಟಿ ಬೇಡ, ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಉದ್ಯೋಗ ಕೊಡ್ಬಾರ್ದ ಅಂತ ಕ್ಷೇತ್ರ. ಪಕ್ಕದಲ್ಲಿ ನಮ್ಮ ದೇವನೂರು ದಾಸೋಹ, ಬಂದ ಜನರಿಗೆಲ್ಲ ದಾಸೋಹ ಮಾಡ್ತಕ್ಕಂಥ ಇನ್ನೊಂದು ಪ್ರಸಿದ್ಧಿಯಾದಂತ ಕ್ಷೇತ್ರ. ಇದಕ್ಕೆ ಕೋಣೂರು ಮತ್ತು ಕಾರ್ಯ ದಾಸನೂರು ಈ ಪಂಚಾಯತಿಗಳೆಲ್ಲ ಸೇರಿದ್ದಾವೆ. ಸಮಯದ ಅಭಾವ ಇರೋದ್ರಿಂದ ನಾನೆಲ್ಲರೂ ನಿಮ್ಮನ್ನೆಲ್ಲ ಭೇಟಿ ಮಾಡಬೇಕು, ಬಂದಿಲ್ಲ. ಚುನಾವಣೆಗೆ ಸುನೀಲ್ ಬೋಸ್ ನಿಂತಿದ್ದಾನೆ, ಮಾದೇವಪ್ಪನೇ ಬರಲಿಲ್ಲ ಅಂತ ತಿಳ್ಕೊತೀರಿ ಅಂತ ಹೇಳಿ ನಾನು ಬೇರೆ ಕಾರ್ಯಕ್ರಮ ರದ್ದು ಮಾಡಿ ಇಲ್ಲಿಗೆ ಹೋಗ್ಬೇಕು, ಎಲ್ಲರನ್ನೂ ನೋಡ್ಬೇಕು ಅಂತೇಳಿ ಬಂದಿದ್ದೀನಿ. ಈ ಚುನಾವಣೆ ತುಂಬಾ ಮಹತ್ತರವಾದಂತ ಚುನಾವಣೆ. ಯಾಕೆ ಮಹತ್ತರವಾದಂತ ಚುನಾವಣೆ ಅಂದ್ರೆ, ಬಿಜೆಪಿ ಸರ್ಕಾರ ನಮ್ ಪರ ಇಲ್ಲ. ನಮ್ ಪರ ಇಲ್ಲ ಅಂದ್ರೆ ರೈತರ ಪರ ಇಲ್ಲ. ರೈತರು ವರ್ಷಗಟ್ಟಲೆ ಕರ್ನಾಟಕದಲ್ಲಿ ಹೋರಾಟ ಮಾಡಿದ್ರು. ಎ ಪಿ ಎಂ ಸಿ ಕಾಯ್ದೆಯನ್ನ ತಂದು ರೈತರಿಗೆ ಮೋಸ ಮಾಡುವಂತ ಕಾನೂನು ಮಾಡಿದ್ರು ಬಿಜೆಪಿಯವರು. ಅದಕ್ಕೆ ವಿರೋಧ ಮಾಡಿ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತು, ರೈತರು ಹೋರಾಟ ಮಾಡಿದ್ರು. ಉಳುವವನೇ ಭೂಮಿಯ ಒಡೆ ಕಾನೂನನ್ನು ತೆಗೆದಾಕಿ ಅಂಬಾನಿ ಮತ್ತು ಅದಾನಿಯವರು ಎಷ್ಟು ಜಮೀನಾರು ತಗೊಳ್ಳಿ, ಲೆಕ್ಕ ಮಿತಿ ಇಲ್ದೇನೆ ರೈತರದು ಅಂತೇಳಿ ಇದ್ದ ಕಾನೂನನ್ನು ತೆಗೆದಾಕಿದ ಮೇಲೆ ರೈತರು ಹೋರಾಟ ಮಾಡಿದ್ರು ಡೆಲ್ಲಿನಲ್ಲಿ. ಅವರಿಗೆ ಲಾಠಿ ಚಾರ್ಜ್ ಮಾಡಿದ್ರು. ನೂರು ಜನ ರೈತರು ಸತ್ತೋದ್ರು. ಪ್ರಧಾನಮಂತ್ರಿಗಳು ತಲೆನೇ ಕೆಡಿಸ್ಕೊಳ್ಳಿಲ್ಲ. ನೂರು ಜನ ರೈತರು ಸತ್ತೋದ್ರು, ಅವರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ನಮ್ಮ ದೇಶದ ಬೆನ್ನೆಲುಬು ರೈತ ಮತ್ತು ವ್ಯವಸಾಯ.